ಯಕ್ಷಗಾನ ಕ್ಷೇತ್ರದಲ್ಲಿ ಹಲವು ಪ್ರಥಮಗಳ ಸರದಾರಿಣಿ ಲೀಲಾವತಿ ಬೈಪಾಡಿತ್ತಾಯವರು ನಿಧನರಾದಂಥ ಈ ಸಂದರ್ಭದಲ್ಲಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸುವುದಕ್ಕಾಗಿ ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ನಾವೆಲ್ಲ ಆಮಂತ್ರಣವನ್ನು ನೀಡಿದ್ದೀರಿ, ನೀವೆಲ್ಲ ಬಂದಿದ್ದೀರಿ. ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರ ವತಿಯಿಂದ ಹಾರ್ದಿಕ ಸ್ವಾಗತ. ಇಂಥ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡಿಕೊಂಡು ಬಂದವರು ಪ್ರದೀಪ್ ಕಲ್ಕೂರ ಅವರು. ನಮ್ಮ ನಗಲಿದ ಆ ಹಿರಿಯ ಚೇತನಕ್ಕೆ ಕಲ್ಕೂರ ಪ್ರತಿಷ್ಠಾನದ ವತಿಯಿಂದ ಹಾಗೂ ರಾಜ್ಯೋತ್ಸವದ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಸನ್ಮಾನ ಅಭಿನಂದನೆಯನ್ನು ಕೂಡ ಮಾಡಿದವರವರು. ಲೀಲಕ್ಕ ಅವರೇ ಈ ಕೃತಿಯಲ್ಲಿ ಹೇಳಿದ ಹಾಗೆ ಇಪ್ಪತ್ತಾರು ವರ್ಷ ಮೇಳದ ತಿರುಗಾಟವೇ ಮಾಡಿದ್ದಾರೆ. ಇಪ್ಪತ್ತಾರು ವರ್ಷ ಮೇಳದ ತಿರುಗಾಟ ಹಾಗೂ ಸುದೀರ್ಘ ಯಕ್ಷಗಾನ. ಇಲ್ಲಿ ಸೇರಿದವರಿಗೆಲ್ಲ ಅವರ ನಿಕಟ ಪರಿಚಯ ಇದೆ, ಅವರ ಒಡನಾಟ ಇದೆ. ಅವರ ಭಾಗವತಿಕೆಯಲ್ಲಿ ವೇಷ ಮಾಡಿದವರು, ಅರ್ಥ ಹೇಳಿದವರು ಬಹಳ ಮಂದಿ ನಾವೆಲ್ಲ ಇಲ್ಲಿದ್ದೇವೆ. ಮುಖ್ಯವಾಗಿ ಲೀಲಾವತಿ ಬೈಪಾಡಿತ್ತಾಯರ ಆತ್ಮಕಥನ ಯಕ್ಷಗಾನ ಲೀಲಾವಳಿ, ಯಕ್ಷಗಾನ ಲೀಲಾವಳಿ ಅವರ ಆತ್ಮಕಥನ ಇದು. ನಿರೂಪಣೆ ವಿದ್ಯಾರಶ್ಮಿ ಪೆಲ್ತಡ್ಕ ಅವರಿಗೆ. ವಿದ್ಯಾರಶ್ಮಿ ಪೆಲ್ ಪೆಲ್ತಡ್ಕ ಅಂದರೆ ಕಲ್ಕೂರಿ ಗೊತ್ತಿದೆ, ಅದು ಪೆರ್ಲ ಅಡ್ಯನಡ್ಕದ ಮಧ್ಯೆ ಗಡಿ, ಕರ್ನಾಟಕ ಕೇರಳದ ಗಡಿ ಅದು ಪೆಲ್ತಡ್ಕ. ಅಲ್ಲಿ ಪತ್ರಿಕೋದ್ಯಮದಲ್ಲಿ ಅವರು ಎಂ ಎ ಮಾಡಿದವರು ವಿದ್ಯಾರಶ್ಮಿ. ಹಲವಾರು ಪ್ರಸಿದ್ಧ ಪತ್ರಿಕೆಗಳಲ್ಲಿ ಅವರು ಕಾರ್ಯನಿರ್ವಹಿಸ್ತಾ ಇದ್ದವರು. ಅವರು ಈ ಕೃತಿಯನ್ನು ರಚಿಸಿದ್ದಾರೆ. ಇದಕ್ಕೆ ಯಕ್ಷಗಾನ ಅಕಾಡೆಮಿಯ ಪ್ರಶಸ್ತಿ ಕೂಡ ಬಂದಿದೆ ಕೃತಿ. ಇಲ್ಲಿ ನನ್ನ ಒಂದು ಸಂದರ್ಭ ಏನನ್ ಸಂಬಂಧ ಏನಂದರೆ, ಈ ಕೃತಿಯನ್ನೊಂದು ಸಮೀಕ್ಷೆ ಮಾಡಿದವರಲ್ಲಿ ನಾನು ಒಬ್ಬ. ಮೂರು ಕೃತಿಗಳು ಆಯ್ಕೆಯಾಗಿತ್ತು ಅಕಾಡೆಮಿಯ ಈ ಪ್ರಶಸ್ತಿಗೆ. ಆ ಮೂರರಲ್ಲಿ ಒಂದನ್ನು ಆರಿಸುವಂಥ ಒಂದು ಅವಕಾಶ ಅಕಾಡೆಮಿಯವರು ನನಗೂ ಕೊಟ್ಟಿದ್ದರು. ಅದು ಜಿ ಎಲ್ ಹೆಗ್ಡೆಯವರೋ ನವನೀತ್ ಶೆಟ್ಟರೋ ಗೊತ್ತಿಲ್ಲ ನನಗೆ, ಒಟ್ಟು ನನಗೆ ಬಂದಿದೆ ಸಮೀಕ್ಷೆ ಮಾಡಬೇಕು ಅಂತ. ಜಿ ಎಲ್ ಹೆಗ್ಡೆಯವರು ಅಧ್ಯಕ್ಷರಾಗಿದ್ದ ಕಾಲದಲ್ಲಿ. ಅದು ಕೂಡ ನನಗೊಂದು ಈ ಸಂದರ್ಭದಲ್ಲಿ ನನ್ನೊಂದು ನಾನು ಸ್ಮರಿಸಬೇಕಾದಂಥ ವಿಚಾರ. ಅವರ ಒಂದೆರಡು ಆಟಗಳಲ್ಲಿ ವೇಷ ಮಾಡಿದ್ದೇನೆ ಭಾಗವತಿಕೆಯಲ್ಲಿ, ಒಂದು ಮೂರ್ನಾಲ್ಕು ತಾಳಮದ್ದಳೆಯಲ್ಲಿ ಕೂಡ ಅರ್ಥ ಹೇಳಿದ್ದೇನೆ. ತಾಳಮದ್ದಳೆಯಲ್ಲಿ ಜೋಶಿಯವರು, ಹಂದೆಯವರು, ನಾನು, ತಮ್ಮ ಸೀತಾರಾಮ ಎಲ್ಲ ಅರ್ಥ ಹೇಳಿದ ಒಂದು ಫೋಟೋ ಈಗ ನಾನು ಹಂದೆಯವರಿಗೆ ಕೊಟ್ಟೆ. ಆಯಿತು.
ಹಲವಾರು ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಅವರ ಭಾಗವತಿಕೆ ಆಗಿದೆ. ಮುಖ್ಯವಾಗಿ ನಾಗೇಶ್ ಶಾಲಿಯಾನ್ರ ಸಾರಥ್ಯದಲ್ಲಿ ನಮ್ಮ ಸಾಂಸ್ಕೃತಿಕ ಕ್ರಿಯಾವೇದಿಕೆ ಅದು ಮಂಗಳೂರಿನ ನೆಹರು ಮೈದಾನದಲ್ಲಿ ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾಯಿತ್ತು.
ಪುರಭ ನೆಹರು ಮೈದಾನ ಮತ್ತು ಪುರಭವನ.
ಪುರಭವನ ಆಟಗಳು ಹೆಚ್ಚಾಗಿ ಅದು ನೆಹರು ಮೈದಾನದಲ್ಲಿ.
ನೆಹರು.
ಕುಂಬಳೆ ಮೇಳಕ್ಕೂ ಪುತ್ತೂರು ಮೇಳಕ್ಕೂ ಅದು ಸ್ಪರ್ಧೆಯ ಜೋಡಾಟ. ಕುಂಬಳೆ ಮೇಳದಲ್ಲಿ ಲೀಲಾವತಿ ಬೈಪಡಿತ್ತಾಯರ ಭಾಗವತಿಕೆ, ಪುತ್ತೂರು ಮೇಳದಲ್ಲಿ ಭಾಗವತಿಕೆಗೆ ಮಹಿಳೆಯರು ಇರಲಿಲ್ಲ. ಆಗ ನಾಗೇಶ್ ಶಾಲಿ ನನಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟರು. ಸ್ಪರ್ಧೆಯ ಜೋಡಾಟ ಆದ್ದರಿಂದ ಪುತ್ತೂರು ಮೇಳಕ್ಕೊಂದು ಮಹಿಳಾ ಭಾಗವತರು ಆಗಲೇಬೇಕು, ಎಲ್ಲಿಂದಾರ ಒಂದು ಹುಡುಗಿ ಕರ್ಕೊಂಡು ಬನ್ನಿ ಅಂತ. ಕಡೆಗೆ ಸ್ವಲ್ಪ ನನಗೆ ಪರಿಚಯ ಇತ್ತು, ಅವರು ಬಲಿಪ ಭಾಗವತರ ಶಿಷ್ಯ ಅವರು, ಆದರೆ ವೃತ್ತಿ ಮೇಳದಲ್ಲಿ ತಿರುಗಾಟ ಮಾಡಿದವರಲ್ಲ. ಅವರನ್ನು ಪುತ್ತೂರು ಮೇಳಕ್ಕೆ ಭಾಗವತರಾಗಿ ನಾವು ಕರ್ಕೊಂಡು ಬಂದೆವು. ಇದು ಒಂದು ನಾನು ನೆನಪಿನಲ್ಲಿಡುವಂಥ ಸಂದರ್ಭ. ಕುಂಬಳೆ ಮೇಳದಲ್ಲಿ ಬೈಪಾಡಿತ್ತಾಯರ ಭಾಗವತಿಕೆ, ಪುತ್ತೂರು ಮೇಳದಲ್ಲಿ ಆ ನಮ್ಮ ಹುಡುಗಿಯ ಭಾಗವತಿಕೆ. ಆ ಜೋಡಾಟ ಅದು ಪರಮೇಶ್ವರಿಗೆ ನೆನಪಿರ್ಬೋದು. ಬಹಳ ಸ್ಮರಣೀಯ ಅಂದರೆ ಅದು ಸಮುದ್ರ ಮಥನ ಪ್ರಸಂಗ. ಒಂದು ಮೇಳದಲ್ಲಿ ಪುತ್ತೂರು ಶ್ರೀಧರ ಭಂಡಾರಿಯವರ ದೂರ್ವಾಸ, ಕುಂಬಳೆ ಮೇಳದಲ್ಲಿ ಮನೋಹರ ಕುಮಾರ್ ಅವರ ದೂರ್ವಾಸ. ಬಹಳ ಸ್ಪರ್ಧೆಯಿಂದ ನಡೆದಂಥ ಒಂದು ಆಟ ಅದು. ಒಂದು ಮೂರು ನಾಲ್ಕು ಪದಕ್ಕೆ ಶ್ರೀಧರ ಭಂಡಾರಿಯವರು, ಮನೋಹರ ಕುಮಾರು ಅವರು ಎಷ್ಟು ಕುಣಿದಿದ್ದಾರೆ ಅಂತ ಅದೀಗ ನನಗೆ ಅದು ಹೇಳುವುದು ಸ್ವಲ್ಪ ಕಷ್ಟವೇ. ನಾನು, ಪರಮೇಶ್, ನವನೀತಿ ಇದಕ್ಕೆಲ್ಲ ಪ್ರತ್ಯಕ್ಷ ಸಾಕ್ಷಿಗಳು. ಹೀಗೆ ಹಲವಾರು ಸಂದರ್ಭಗಳಲ್ಲಿ ಅವರ ಒಡನಾಟ ಇತ್ತು. ಅವರ ಬಗ್ಗೆ ಭಾಳಷ್ಟು ಗೊತ್ತಿದ್ದ ಭಾಸ್ಕರ ಕುಕ್ಕವಳ್ಳಿಯವರು ಇರ್ಬೋದು, ಪರಮೇಶ್ ಇರ್ಬೋದು, ಉಳಿದ ಎಲ್ಲ ಅವರ ಸಂಬಂಧಿಗಳಿರ್ಬೋದು, ಮಾತಾಡುವವರಿದ್ದಾರೆ. ಅಂತೂ ಈ ಅವಕಾಶದಲ್ಲಿ ನಮ್ಮ ಕುರಿಯ ಪದ್ಯಾಣ ಮನೆತನಕ್ಕೆ ಕೂಡ ಬಹಳ ನಿಕಟ ಸಂಪರ್ಕ ಇತ್ತು ಅವರ ಜೊತೆಯಲ್ಲಿ. ಅವರು ಅವರ ಗಂಡ ಹರಿಕೃಷ್ಣ ಬೈಪಡಿತಾಯರು, ಹರಿನಾರಾಯಣ ಬೈಪಡಿತಾಯರು, ಅವರು ನೆಡ್ಲೆಯವರ ನೇರ ಶಿಷ್ಯ.
ಹರಿನಾರಾಯಣ.
ಮೊದಲೇ ಬೈಪಾಡಿತಾರ ನೆಡ್ಲೆಯವರ ನೇರ ಶಿಷ್ಯ ಅವರು. ಹಾಗೆ ನಮಗೆ ಅವರ ಒಡನಾಟ ಕೂಡ ಇತ್ತು. ಈ ಕೃತಿಯಲ್ಲಿ ತನ್ನ ಗಂಡನ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ತನ್ನ ಗಂಡನ ಒಂದು ಸಪೋರ್ಟ್ ಇಲ್ಲದಿದ್ದರೆ ನನಗೆ ಮೇಳದ ತಿರುಗಾಟ ಒಂದು ತಿಂಗಳು ಮಾಡಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇಪ್ಪತ್ತಾರು ವರ್ಷ ಮಾಡಿದ್ದಾರೆ ನೋಡಿ. ಇದು ಇದರಲ್ಲಿ ಗಂಡನ ಪಾತ್ರ ಕೂಡ ಇದೆ. ಹೇಗೆ ಗಂಡನ ಸಾಧನೆ ಹಿಂದೆ ಒಬ್ಬ ಮಹಿಳೆ ಇರ್ತಾರೆ, ಹಾಗೆ ಈ ಮಹಿಳಾಮಣಿಯ ಸಾಧನೆ ಹಿಂದೆ ಹರಿನಾರಾಯಣ ಬೈಪಾಡಿತ್ತಾಯರ ಹೆಸರು ಇದ್ದೇ ಇದೆ.
ನಮ್ಮ ಈ ಎರಡು ಪದ್ಯಾಣ ಕುರಿಯ ಮನೆತನದ ವತಿಯಿಂದ ಹಾಗೂ ಪ್ರತಿಷ್ಠಾನದ ವತಿಯಿಂದ ಅಗಲಿದ ಹಿರಿಯ ಕಲಾಚೇತನಕ್ಕೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ಅವರನ್ನು ಅಗಲಿದ ನೋವನ್ನು ಸಹಿಸುವ ಆ ಒಂದು ಶಕ್ತಿ ಭಗವಂತನು ಅವರ ಕುಟುಂಬದವರಿಗೆ ಕೊಡಲಿ ಅಂತ ಮನಸ್ಸು ಹಾರೈಸ್ತೇವೆ.
ಹಾಗಾದರೆ ಈ ಕನ್ನಡವನ್ನು ಇಷ್ಟು ಅವರು ಸ್ವಚ್ಛವಾಗಿ, ಪದ್ಯ ಏನು ಸಾಮಾನ್ಯ ಪದ್ಯಗಳಲ್ಲ, ಪ್ರಸಂಗದ ಪದ್ಯ ಬಹಳ ಕಷ್ಟವೂ ಉಂಟು, ಇದು ಅದನ್ನು ಅಷ್ಟು ಸಲೀಸಾಗಿ ಉಚ್ಚಾರ ಸಮೇತವಾಗಿ ಅವರು ಹೇಳ್ತಾರೆ ಅಂತಾದರೆ ಅದೊಂದು ಅದ್ಭುತ ಪ್ರತಿಭೆ ಮತ್ತು ಸಾಧನೆ.
ಬನ್ನಿ ಬನ್ನಿ.
ಶ್ರೇಣಿ ದೊಡ್ಡ ಸಾಮಗರಂಥವರಿಗೆ ಅವರು ತಾಳಮದ್ದಲೆಯಲ್ಲಿಯೂ ರಂಗದಲ್ಲಿಯೂ ಪದ್ಯ ಹೇಳಿದ್ದಾರೆ. ಶ್ರೇಣಿಯವರು ಒಂದು ಸಲ ಮಾಗದ ಯಾರೋ ಒಂದು ಹವ್ಯಾಸಿ, ಯಾರಲ್ಲ ನನಗೆ ಗೊತ್ತಿದ್ದವರು, ಹವ್ಯಾಸ ಕಲಾವಿದರಲ್ಲಿ ಬಹಳ ಶ್ರೇಷ್ಠರು, ಅವರು ಪದ್ಯ ಹೇಳಿ, ಅದು ಮಾಗದವರು. ಇವರು ಏನು ಹೇಳಿದರು, ದರೆ
ಶ್ರೇಣಿಯವರು ಶ್ರೇಣಿಯವರು
ಅಲ್ಲ ಅಲ್ಲ ಇವರು ಪದ್ಯ ಅದು ಸುರಿಯಿತು ಒಂದು ಪದ್ಯ ಉಂಟು ಹೊರಟೋಲಗದ್ದು.
ಹಾಂ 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 ಆ ಶಬ್ದಕ್ಕೆ
ಆಗ ಅದುರಲು ಆ ಶಬ್ದ ಗೆಳೆಯದುರಲಿತ್ತ ಮಗದೇಶ ಹೇಳುವ ಪದ್ಯದಲ್ಲಿ ಅವರೇನು ಹೇಳಿದರು, ಎಲೆ ಉದುರಲ ಉದುರಲು ಅಂತ ಹೇಳಿದರು. ಶ್ರೇಣಿಯವರಿಗೆ ಸ್ವಲ್ಪ ಸಿಟ್ಟು ಬಂತು, ಮತ್ತೆ ಅರ್ಥದಲ್ಲಿ ಸರಿ ತೆಗ್ದಿದ್ದಾರೆ. ಹಾಗೆ ಅದೇನು ಅಷ್ಟು ಸುಲಭ ಅಲ್ಲ, ದೊಡ್ಡ ಸಾಮಗ್ರಿ ಹೊತ್ತಿಗೆ ಎಲ್ಲ ಪದ್ಯ ಹೇಳಿದವರು ಅಷ್ಟು ಚಂದ ಮಾಡಿ ಅದನ್ನು ಉಚ್ಚಾರ ಸಮೇತವಾಗಿ ಆ ಕನ್ನಡವನ್ನು ಅವರು ಬಳಸಿದ ರೀತಿ ನೋಡುವಾಗ ಅವರು ಯಾರು ಶಾಲೆಗೆ ಹೋಗಲಿಲ್ಲ ಹೇಳುವುದಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಪ್ರತಿಭೆ ಅವರಲ್ಲಿ. ಅವರು ಕೆಲವು ಸಲ ಈ ರಂಗದಲ್ಲಿ ಕುಣಿಸುವುದು ಅಂತ ಹೇಳಿದರೆ ಅದು ಸಾಮಾನ್ಯ ವಿಷಯ ಅಲ್ಲ. ವೇಷಧಾರಿಗಳನ್ನು ಕುಣಿಸುವುದು ಅಂದರೆ ಭಾಗವತನಿಗೆ ಎಂಟೆದೇ ಬೇಕದು. ಯಾಕಂದರೆ ಭಾಳ ಹಿಂದೆ ನಾನೊಂದು ಹೇಳುವುದನ್ನು ಕೇಳಿದ್ದೆ, ಬಹುಶಃ ಗುಂಡನೋ ಏನೋ, ವೇಷಧಾರಿಗಳ ಗಂಡ ದಿವಂಗತ ಗುಂಡ ಹೀಗೆಲ್ಲ ಹೇಳ್ತಾರೆ. ಆ ಗುಂಡರು ಏನು ಮಾಡಿದರು, ಅದು ಒಂದು ತಾಳ ಏನೋ ತಪ್ಪಿತ್ತು ಇವರ ಭಾಗವತರು.
ತಪ್ಪಿತು ಭಾಗವತ
ಅದಕ್ಕೆ ಆ ಕಾಲನ್ನು ಎತ್ತಿ ಹಿಡಿದು ಭಾಗವತರ ಕಡೆಗೆ ತಿರುಗಿ, ಈ ಕಾಲನ್ನು ಎಲ್ಲಿ ಇಡಬೇಕು ಭಾಗವತರೇ ಅಂತ ರಂಗದಲ್ಲಿ ಕೇಳಿದ್ದಾರೆ. ಅಂತಹ ಕಲಾವಿದರು ಇದ್ದಾರೆ. ಮತ್ತು ಕಲಾವಿದರು ಅಂತ ಹೇಳಿದರೆ ಅವರಿಗೆ ಅವು ಭಾಗವತರು ಎಂಕ್ ದಾಲ ಆತು ಒಂದು ಮಲ್ತುಜೆ ಪದ್ಯ ಬುಡಿಯೇರಿ ಅಥವಾ ಆ ನಮೂನೆ ಪದ್ಯ ಪಣೋಡಿ ಅಂತಂದು ಹೇಳುವವರು ಭಾಳ ಮಂದಿ ಇದ್ದಾರೆ. ಹಾಸ್ಯಗಾರರು ಇದ್ದಾರೆ, ಅವರದ್ದೆಲ್ಲ ಕೆಲವು ಬಾಯಿಪಾಠಗಳುಂಟು, ಅದು ಎಲ್ಲ ಹೊಂದಾಣಿಕೆ ಉಂಟು. ಇದಕ್ಕೆಲ್ಲ ಅವಕಾಶ ಕೊಡಬೇಕು. ಈಗ ಮಧುಕೈಟಭರ ಕಾಳ ಅದು ಎಂಥದೋ ಒಂದು ಮಾಡ್ತಾರೆ ಅವರು, ಹಾಗೆ ಹೀಗೆ, ಅದಕ್ಕೆ ಸರಿ ಭಾಗವತರು ಸಪೋರ್ಟ್ ಮಾಡಬೇಕು, ಇಲ್ಲದಿದ್ದರೆ ಅವು ಭಾಗವತಿಯರು ಪ್ರಯೋಜನ ಇಜ್ಜಿ ಅಂತ ಹೇಳ್ತಾರೆ.
ಮಾತಾಡಿಸ್ಬೇಕು
ಈ ನಿಟ್ಟಿನಲ್ಲಿ ಅವರು ಹದಿನಾರು ವರ್ಷ ಕಲಾ ವ್ಯವಸಾಯ ಮಾಡಿದರು ಅಂತ ಹೇಳಿದರೆ ಇದು ಬಹಳ ದೊಡ್ಡ ಒಂದು ಕೆಪಾಸಿಟಿ ಅವರದ್ದು.
ಇಪ್ಪತ್ತಾರು.
ಲೀಲಾವತಿ ಬೈಪಾಡಿತ್ತಾಯ ನಮ್ಮ ಅಕ್ಕನ ಮನೆಯಲ್ಲಿ ಒಂದು ಸಲ ಎರಡು ಸಲ ಏನೋ ಕ್ಯಾಂಪ್ ಇತ್ತು, ಅಲ್ಲಿ ಅವರು ಇದ್ದರು.
ಹಾಂ,
ಆ ಕ್ಯಾಂಪಿಗೆ ಬಂದವರು ಅಲ್ಲಿ ಬಂದಿದ್ದರು. ಆಗ ಅವರ ಸಿಹಿ ಕಹಿ ಕಹಿ ಸಿಹಿಯ ವಿಷಯವನ್ನು ಭಾಳಷ್ಟು ಅಕ್ಕನಲ್ಲಿ ಹೇಳಿದರು. ಭಾಳ ಕಷ್ಟದಲ್ಲಿ ಅವರು ಮೇಲೆ ಬಂದವರು. ಅವರದ್ದೇ ಆದಂಥ ಸಾಮರ್ಥ್ಯ, ಅದೇ ಅವರ ಅವರ ಗಂಡನ ಒಂದು ಸಪೋರ್ಟ್ ಇತ್ತು.
ಗಂಡ ಗಂಡ
ಆದ ಕಾರಣ ಅವರು ಅಷ್ಟು ಮೇಲೆ ಬರುವುದಕ್ಕೆ ಸಾಧ್ಯವಾಯಿತು. ಇಲ್ಲದಿದ್ದರೆ ಸಾಧ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದೇನು ಬಣ್ಣದ ಮಹಾ ಮಹಾ ಬಣ್ಣದ ವೇಷಧಾರಿಗಳಿಗೆ ಪದ್ಯ ಹೇಳುವಾಗ ಇವರದ್ದು ಅದೊಂದು ಹೆಂಗಸರು ಹೇಳುವ ಪದ್ಯ ಅಂತ ಕಾಣಲೇ ಇಲ್ಲ. ಅದು ಅವನಿಗೆ ಯಾವ ರೀತಿ ಬೇಕಾದರೂ ಕೆಲಸ ಮಾಡುವುದಕ್ಕೆ ಅದು ಶಕ್ತಿಯನ್ನು ತುಂಬುತ್ತಿದ್ದದನ್ನು ನಾನು ಕಣ್ಣಾರೆ ನೋಡಿದ್ದೇನೆ. ಅದು ಒಂದು ಅವರ ಬರೇ ಹೆಣ್ಣು ಸ್ವರ ಅಲ್ಲ, ಅದು ಸ್ವಲ್ಪ ಗಾಂಭೀರ್ಯ ಉಳ್ಳಂಥ ಸ್ವರ ಅದು.
ಅಲ್ಲ ಅಲ್ಲ ಅಲ್ಲ, ಕಪ್ಪಂಬುರು
ಹಾಂ, ಅದೇ ಹಾಗೆ ಅವರೇನು ಮಾಡ್ತಾರೆ ಅಂದರೆ, ಕೆಲವು ಈಗ ಮೇ ಪ್ರಸಂಗವನ್ನು ನಡೆಸಬೇಕು, ಆಟ ಈಗಲಿ ತಾಳಮದ್ದಲೆ ಕಲಾವಿದರಲ್ಲಿ ಎಲ್ಲ ಕೇಳ್ತಾರೆ ಅವರು. ಭಾಗವತರು ಕೇಳುವುದಾ ಅಂತ ಹೇಳಿ ಅವರಿಗೆ ಅದರಲ್ಲಿ ಅಪಹಾಸ್ಯ ಇಲ್ಲ. ಯಾಕಂದರೆ ರಂಗದಲ್ಲಿ ವಿಜೃಂಭಿಸಬೇಕು ಅಂತ ಹೇಳುವ ಒಂದೇ ಆಲೋಚನೆ ಅವರದ್ದು. ಆದ ಕಾರಣ ಎಷ್ಟೋ ಮಂದಿ ಕಲಾವಿದರಲ್ಲಿ ಅವರು ವಿಮರ್ಶೆ ಮಾಡುವುದನ್ನು ನಾನು ನೋಡಿದ್ದೇನೆ. ಇದು ಅವರ ದೊಡ್ಡಸ್ತಿಕೆ. ಹದಿನಾರು ವರ್ಷ ಒಬ್ಬ ಒಂದು ಮಹಿಳೆ ಯಕ್ಷಗಾನ ವೃತ್ತಿ ಕಲಾವಿದರ ಮೇಳದಲ್ಲಿ ದುಡ್ದದ್ದು ಅಂತ ಹೇಳಿದರೆ ಹಲವಾರು ಸಮಸ್ಯೆಗಳು ಬರ್ತದೆ. ಅದನ್ನೆಲ್ಲ ನಿಭಾಯಿಸಿ ಈ ಕೆಲಸವನ್ನು ಮಾಡಿದ್ದಾರೆ. ಆದ ಕಾರಣ ಅವರು ಮಹಿಳಾ ಭಾಗವತರಲ್ಲಿ ಇನ್ನು ಹುಟ್ಟುವುದಕ್ಕೂ ಸಾಧ್ಯ ಇಲ್ಲ, ಈವರೆಗೆ ಹುಟ್ಟಿದ್ರಲ್ಲಿಯೂ ಇಲ್ಲ ಹೇಳುವುದಕ್ಕೆ ಸಂಶಯ ಇಲ್ಲ. ಅವರಿಗೆ ಆ ಒಂದು ಇದಿತ್ತು, ಧೀಶಕ್ತಿ. ಆದ್ದರಿಂದ ಮಾತ್ರ ಅದು ಸಾಧ್ಯವಾಗುವುದಕ್ಕೆ ಸಾಧ್ಯವಾಯಿತು ಅಂತ ನಾನು ತಿಳ್ಕೊಳ್ತೇನೆ. ನಾನು ಅವರ ಪದ್ಯಕ್ಕೆ ಒಂದು ಏಳೆಂಟು ತಾಳಮದ್ದಲೆಯಲ್ಲಿ ಅರ್ಥ ಹೇಳಿದ್ದೆ. ಮತ್ತು ರಂಗದಲ್ಲಿ ಕುಣಿದದ್ದು ನೆನಪಿಲ್ಲ. ಕಡಬದಲ್ಲಿ ಆಗ್ತಿತ್ತು, ಮೂರು ನಾಲ್ಕು ಕಡೆ ಸಲ ನಾ ಹೋಗಿದ್ದೆ. ಅಲ್ಲಿ ಇವರಿಗೆ ಸಂಬಂಧಿಕರ ಮನೆ, ಅಲ್ಲಿಗೆ ಬರ್ತಾ ಇದ್ರು ಬರ್ತಾ ಇದ್ರು.
ಅವರ ಊರಲ್ಲಿ
ಹಾಗೆ ಅವರ ತಾಳಮದ್ದಲೆಯಲ್ಲಿ ಅರ್ಥ ಹೇಳಿದ್ದು ಉಂಟು. ಅದೆಲ್ಲ ಏನು ಅಂತ ಹೇಳಿದರೆ ಅದು ಕಲಾವಿದನನ್ನು ಪ್ರೋತ್ಸಾಹಿಸುವಂಥ ಪದ್ಯ, ಬರೇ ಒಂದು ಜಳ್ಳು ಪದ್ಯ ಅಲ್ಲ, ಕಲಾವಿದನನ್ನು ಪ್ರೋತ್ಸಾಹಿಸುವಂಥ ಪದ್ಯ. ಇದು ಇವರ ಒಂದು ಯಕ್ಷಗಾನ ರಂಗಕ್ಕೆ ಕೊಟ್ಟದ್ದು ಒಂದು ಅದ್ಭುತವಾದ ಸೇವೆ ಅಂತ ನಾನು ತಿಳ್ಕೊಳ್ತೇನೆ. ಅವರು ನಿಧನ, ಎಲ್ಲರೂ ನಿಧನರಾಗುವಂಥ ವಿಷಯ ಆದ ಕಾರಣ ಅದರ ಬಗ್ಗೆ ಹೇಳಲಿಕ್ಕಿಲ್ಲ.
ಇದ್ದದ್ದು.
ಆದರೂ ಅವರ ಕೊನೆಗಾಲದಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿತು. ಅದು ಅವರಿಗೆ ಬಹಳ ಸಂತೋಷವನ್ನು ಕೊಟ್ಟಿದ್ದ.
ಹೌದು, ವಿದ್ವತ್ ಸನ್ಮಾನ, ವಿದ್ವತ್ ಸನ್ಮಾನ ಮತ್ತು ಸನ್ಮಾನ ಹೈ
ಅದು ಒಂದೆರಡು ಕಡೆ ಅದು ಸಿಕ್ಕಿ ಅದನ್ನು ನಾನು ಒಂದೆರಡು ಕಡೆ ಅವರು ಹೇಳುವುದನ್ನು ಕೇಳಿದ್ದೇನೆ. ಅವರಿಗೆ ಬಹಳ ಸಂತೋಷವನ್ನು ಕೊಟ್ಟಿತ್ತು. ತೃಪ್ತಿಯಲ್ಲಿ ಅವರು ನಿಧನರಾಗಿದ್ದಾರೆ. ಈ ಕಲಾ ಸೇವೆಯಲ್ಲಿ ತೃಪ್ತಿಯಿಂದಲೇ ಅವರು ನಿಧನರಾಗಿದ್ದಾರೆ ಅಂತ ತಿಳ್ಕೊಳ್ತೇನೆ. ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕರುಣಿಸಲಿಯ ಪರಮಾತ್ಮ ಅಂತ ಹೇಳಿ ನಾನು ಎರಡು ಮಾತನ್ನು.
ಸರಿ.